ಒಂದು ಕಡ್ಡಿ ಹಚ್ಚೋದ್ರಿಂದ ಒಂದ್ ನೂರು ಗಡ್ಡಿ ಹೊಡಿತದೆ ಸರ್ ಇದು. ಈ ಈ ಹಾಂ, ಇದು ಪೂರ್ತಿ ಒಂದೇ ಗಡ್ಡಿ ಸರ್ ಇದು.
ಒಂದು ಒಂದೇ ಕಡ್ಡಿ ಹಚ್ಚಿದ್ರೆ ನೂರು ಗಡ್ಡೆ ಹೊಡಿತದೆ ರೀ. ಓ ಹೋ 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 ಹ್ಞೂ ಹ್ಞೂ
ಇದು ಪೂರ್ತಿ ಒಂದೇ ಗಡ್ಡಿ. ಇದು ಹೈಟ್ ಬೆಳೆಯೋದು ನಾಲ್ಕು ಫೀಟ್ ಸರ್.
ನಾಲ್ಕು ಫುಟ್ ಲಾಸ್ಟ್ ರೀ
ಹಾಂ, ಇದು ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಪ್ರೋಟೀನ್ ಐತೆ ಸರ್. ನೀವು ಒಂದು ಹಾಂ ಇದರ ವಿಶೇಷತೆ ಏನಪ್ಪ ಅಂದ್ರೆ ಇದರ್ಲಿಂದ ನೀವು ಸೈಲೇಜ್ ಕೂಡ ಮಾಡ್ಬೋದು ರೀ.
ಇದ್ರೊಳಗೆ ಸರ್. ಒಂದು ಕಡ್ಡಿ. ಹ್ಞೂ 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 ಹ್ಞೂ
ಒಂದನೇದು ಇದು ಮೆಕ್ಕೆಜೋಳ ಮತ್ತು ಕಬ್ಬು ಎರಡು ಕ್ರಾಸ್ ಮಾಡಿರುವಂಥ ಮೇವು ರೀ ಇದು. ನಮಸ್ಕಾರ ಎಲ್ಲ ರೈತ ಮಿತ್ರರಿಗೆ.
ಮೆಕ್ಕೆಜೋಳ ಮತ್ತು
ನನ್ನ ಹೆಸರು ಸಾಯಿನಾಥ್ ಶೇರ್ಖಾನೆ ಅಂತ ಹೇಳ್ಬಿಟ್ಟು, ಮೂಲತಃ ವಿಜಯಪುರ, ಗ್ರಾಮ ಬಂದುಬಿಟ್ಟು ಖತಿಜಾಪುರ.
ಹಾಂ ಸರ್.
ಸೊ ಇಲ್ಲಿ ನಾನು ಆಡು ಸಾಕಾಣಿಕೆಯನ್ನು ಮಾಡ್ತೀನಿ.
ಹಾಂ ಹಾಂ
ಸೊ ಆಡು ಸಾಕಾಣಿಕೆಯಲ್ಲಿ ನಾನು ಯಾವ್ಯಾವ ಮೇವುಗಳನ್ನು ಯೂಸ್ ಮಾಡ್ತೀನಿ ಅನ್ನೋದು ನಾನು ರೈತರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದರಲ್ಲಿ ಇದೊಂದು ವೆರೈಟಿ, ಹಲವಾರು ವೆರೈಟಿಗಳು ನನ್ನ ಹತ್ರ ಇದ್ದಾವೆ.
ಹಾಂ ಸರ್. ಹಾಂ ಹಾಂ ಹಾಂ
ಸೊ ಅದರಲ್ಲಿ ನನ್ನ ಹತ್ರ ತೈವಾನ್ ಸೂಪರ್ ನೇಪಿಯರ್ ಐತಿ, ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಐತಿ, ಇದು ಕೊಂಬೋ ವೆರೈಟಿ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದು ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಐತಿ.
ಸರ್, ಯಾವ್ಯಾವ ವೆರೈಟಿ ಇದಾವ, ಒಂದೊಂದ್ರ ಬಗ್ಗೆನ ಅದ್ರ ವಿಶೇಷತೆ ಏನು, ಅದರಿಂದ ಯಾವ ಥರ ಅನುಕೂಲ ಇದೆ ಮಾಹಿತಿ ಕೊಡಿ.
ಎಸ್ ಸರ್, ಅದರಲ್ಲಿ ಇದು ಒಂದನೇ ವೆರೈಟಿ. ಇದು ಬಂದುಬಿಟ್ಟು ಕೊಂಬೋ ಅಂತ ಹೇಳಿ, ಇದು ಹಾಂ ಸಜ್ಜಿ ಕ್ರಾಸ್ ಸರ್ ಇದು.
ಕೊಂಬೋ. ಹಾಂ ಹಾಂ ಹಾಂ
ಇದರಲ್ಲಿ ನೀವು ನೋಡ್ಬೋದು ಕಡ್ಡಿ ಕೂಡ ಈ ಥರ ಬರ್ತಾವೆ, ಬುಡ ಹಿಡ್ಕೊಂಡು ಮ್ಯಾಲ ಥರ ಎಲ್ಲ ಹಸಿರೇ ಇರ್ತದೆ ಸರ್ ಇದು.
ಹಾಂ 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 ಓ ಹೋ ಹೋ ಹೋ
ಆಮೇಲೆ ಒಂದೇ ಕಡ್ಡಿ ಬಂದ್ಬಿಟ್ಟು ಹಚ್ಚಿದ್ರೆ ಇದು ಇದು ಪೂರಾ ಒಂದು ಬಂಚ್, ಇದು ಒಂದೇ ಐವತ್ತು ಕಡ್ಡಿ ಅಷ್ಟು ಜಾಸ್ತಿ ಹೊಡಿತು.
ಹಾಂ ರೀ. ಹಾಂ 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 ಪಂಗಲ್ ಹೊಡಿತದ ರೀ.
ಹಾಂ, ಆಮೇಲೆ ಎಲ್ಲ ಪೂರ್ತಿ ಹಸಿರನೇ ಇರುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಆಮೇಲೆ ಇದ್ರೊಳಗೆ ಯಾವುದು ಸೋಂಕು ಇರಲ್ಲ, ಏನೂ ಇರಲ್ಲ.
ಹಾಂ ಹಾಂ ಅಂದ್ರೆ ಇದು ಕಟಿಂಗ್ ಆದಂಗೆಲ್ಲ ಮತ್ತೆ ಬರ್ತದೆ ರೀ.
ಇದು ರಿಟರ್ನ್ ನೀವು ಹಿಂದೆ ನೋಡ್ಬೋದು ಸರ್, ಇಲ್ಲಿಂದ ಇಷ್ಟು ಕಟಿಂಗ್ ಮಾಡೀವಿ, ಇಲ್ಲಿ ಹಿಂದೆ ಮತ್ತೆ ಬೆಳಿಲಿಕ್ತದ ರೀ.
ಹಾಂ ರೀ ಸರ್. ಓ ಹೋ ಹೋ ಹೋ
ಸೊ ಇದು ಒಮ್ಮೆ ಹಚ್ಚಿದ್ರೆ ನಿಮಗೆ ಆರು ವರ್ಷ ತನಕ ಮೇವು ಬರುತ್ತೆ ಸರ್ ಇದು.
ಆರು ವರ್ಷ ತನಕ ಮೇವು ತೊಗೋಬೋದು ರೀ.
ಮೇವು ಬರುತ್ತೆ ರೀ. ಇದು ನಾಲ್ಕು ಪುಟಿ, ಇದು ಕೊಂಬೋ ಅಂತ ಹೇಳಿ ವೆರೈಟಿ ಸರ್.
ಇದಕ್ಕೆ ಏನಂತಾರೆ ಹೆಸರು? ಹಾಂ.
ಕೊಂಬೋ ಅಂತ ಹೇಳಿ ಯಾಕೆ ಇಟ್ಟಾರಪ್ಪ ಅಂದ್ರೆ ಅದ್ರನ್ಯಾಗ ನೇಪಿಯರ್ ಮತ್ತು ಎಲ್ಲ ಮಿಕ್ಸ್ ಮಾಡಿ ಕ್ರಾಸ್ ಬ್ರೀಡ್ ಮಾಡಿದ್ದು ಸರ್ ಇದು.
ಓ ಹೋ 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 ಸರ್, ಇದನ್ನು ಯಾವ ಥರ ತಿಂತಾವೆ ಸರ್?
ಇದು ಚೆನ್ನಾಗಿ ತಿಂತದೆ ಸರ್. ಇದ್ರಾಗ ಸಿಕ್ಸ್ಟೀನ್ ಪರ್ಸೆಂಟ್ ಪ್ರೋಟೀನ್ ಐತೆ ಸರ್.
ಹಾಂ ಹಾಂ
ಇದ್ರಕ್ಕಿಂತ ಒಳ್ಳೆ ಒಳ್ಳೆ ಮೇವುಗಳನ್ನು ಅದಾವ, ನಿಮಗೆ ತೋರಿಸ್ತೀನಿ ನಾ. ಕಬ್ಬು ಮೆಕ್ಕೆಜೋಳ ಕ್ರಾಸ್ ಬ್ರೀಡ್ ಮಾಡಿದ್ದು ಎಲ್ಲನೂ ನಾವು ಕಡ್ಬ ಕುಟ್ಟಿ ಕುಟ್ಟಿ ಮಾಡಿನೇ ಹಾಕ್ತೀವಿ ಚಾಪ್ ಕಟ್ರಲ್ಲಿ.
ಹಾಂ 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 ಹಾಂ
ಆಮೇಲೆ ಯಾವತ್ತು ಗ್ರೀನ್ ಇರೋದ್ರಿಂದ ಇದರಲ್ಲಿ ಸುಂಕ್ ಇರಲ್ಲ, ಏನೂ ಇರಲ್ಲ.
ಹಾಂ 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 ಏನು ತಿ ಉಳಿಸ್ಲಾರ್ದಂಗೆ ತಿಂತಾವೆ ರೀ.
ಆಮೇಲೆ ಯಾವತ್ತು ಗ್ರೀನಿಶ್ ಇರುತ್ತೆ ಸರ್ ಇದು. ಹಾಂ, ಆಮೇಲೆ ಇವು ಎಲ್ಲ ಬರೀ ಆರೇ ಗಡ್ಡಿ ಇಂಥವು ಕಟ್ ಮಾಡಿದ್ವಿ ಅಂದ್ರೆ ಒಂದು ಹೊರೆ ಆಗ್ತದೆ ಸರ್ ಇದು.
ಓ ಹೋ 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 ಹಾಂ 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 ಹಾಂ
ಇದು ಮೇವು ಅಷ್ಟೊಂದು ಈಡಾಗ್ತದೆ ರೀ ನಿಮಗೆ.
ಹಾಂ ಹಾಂ ಹಾಂ
ಆಮೇಲೆ ಇದು ಇಷ್ಟೇ ನಾವು ಏನು ಹಚ್ಚೋಲ್ಲ, ಇದು ಆರು ಗುಂಟೆ ಹಚ್ಚಿವ್ರಿ, ಒಂದು ತಿಂಗಳ ತನಕ ಮೇವು ಹೋಗುತ್ತೆ ಸರ್ ಇದು.
ಹಾಂ ಹಾಂ ಒಂದು ತಿಂಗಳ ತನಕ ರೀ.
ತನ ಕಂಪ್ಲೀಟ್ ಆಗೋ ತನಕ ಮತ್ತೆ ನಿಮಗೆ ರಿಟರ್ನ್ ಈ ಕಡೆ ಹಿಂದೆ ಬರ್ಕೋತ ಹೋಗ್ತದೆ.
ಓ ಹೋ ಹೋ ಹೋ
ಸೊ ಯಾವುದೇ ಮೇವು ಹಚ್ಚಿದೀವಪ್ಪ ಅಂದ್ರೆ ನಾವು ಮಿನಿಮಮ್ ಒಂದು ಹತ್ತು ಗುಂಟೆ ಈ ಥರ ಮಾಡ್ಕೋಬೇಕು ಸರ್. ಐದು ಗುಂಟೆ, ಆ ಹತ್ತು ಗುಂಟೆ ಹಾಂ ಈ ಥರ ಮಾಡ್ಕೊಂಡಿವಪ್ಪ ಅಂದ್ರೆ ಒಂದು ಮೇವು ಕಟ್ ಮಾಡಿ ಹಾಕೋದ್ರೊಳಗೆ ರಿಟರ್ನ್ ಮತ್ತೆ ಬಂದಿರ್ಬೇಕು ಸರ್.
ಹತ್ತು ಹತ್ತು ಐದು ಗುಂಟೆ ಹತ್ತು ಗುಂಟೆ. ಹಾಂ
ಫಸ್ಟ್ ಸ್ಟೆಪ್ಪಿಗೆ ನಾವು ಕಟ್ ಮಾಡ್ಲಿಕ್ತೀವಿ ಅಂದ್ರೆ ಲಾಸ್ಟ್ ಸ್ಟೆಪ್ಪಿಗೆ ಹೋಗೋ ತನಕ ಫಸ್ಟ್ ಸ್ಟೆಪ್ಪಿಗೆ ಬಂದು ನಿಂತಿರ್ಬೇಕು.
ಹಾಂ ಬಂದಿರ್ಬೇಕು. ಹಾಂ
ಸೊ ಆ ರೋಟೀನನ್ನು ನಾವು ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಹಂಗಾದ್ರೆ ನಾವು ಯಾವುದೂ ಮೇವನ್ನ ಕೊರತೆ ಬೀಳಕ್ಕೆ ಸಾಧ್ಯ ಇಲ್ಲ ಸರ್.
ಹೌದು ಸರ್.
ಇದು ತಪ್ಪಲ್ನಾಗ ಇದು ನಾವು ಹಚ್ಚಿದ್ದು ಕೆಲವೊಬ್ರು ಸೂಬುಬುಲಿನೂ ಅಂತಾರೆ, ಕೆಲವೊಬ್ರು ಚೊಗಚಿನೂ ಅಂತಾರೆ.
ಹಾಂ ಹಾಂ ಹಾಂ
ಸೊ ಕೆಲವೊಬ್ರು ಸಣ್ಣ ಚೊಗಚಿ ಅಂತಾರೆ, ಕೆಲವೊಬ್ರು ದೊಡ್ಡ ಚೊಗಚಿ ಅಂತಾರೆ.
ಹಾಂ ಹಾಂ
ದೊಡ್ಡ ಚೊಗಚಿ ಬೇರೆ, ಇದು ಸಣ್ಣ ಚೊಗಚಿ.
ಸಣ್ಣ ಚೌಚಿ.
ಹಾಂ, ಇದರಲ್ಲಿ ನಾವು ಮರಿಗಳಿಗೆ ಹಚ್ಚೀವಿ ಸರ್. ಇದೆಲ್ಲ ಬಾರ್ಡರ್ಗೆ ರೀ, ಈ ಕಡೆ ಆಯಿತು ಆ ಕಡೆ ಆಯಿತು ಎಲ್ಲ ಮರಿಗಳಿಗೆ ನಾವು.
ಹಾಂ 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 ಮರಿಗಳಿಗೋಸ್ಕರ ಇದನ್ನು ಚೆನ್ನಾಗಿ ತಿಂತಾವೆ ಸರ್.
ಹಾಂ, ಚೆನ್ನಾಗ್ತಿತ್ತು ಸರ್.
ಹ್ಞೂ ಹ್ಞೂ ಇದು ಎಷ್ಟು ವರ್ಷದ ಕ್ರಾಪ ಸರ್ ಇದು?
ಇದು ಲೈಫ್ ಟೈಮ್ ಅನ್ಕೊಂಬಿಡ್ರಿ ಸರ್ ನೀವು ಒಮ್ಮೆ ಹಚ್ಚಿದ್ರೆ ಲೈಫ್ ಟೈಮ್.
ಹಾಂ ಹಾಂ ಕಡ್ದಂಗೆಲ್ಲ ಬರ್ತದೆ.
ಇದು ನಾವು ಹೊಟ್ಟೆ ನಾವು ಏನು ಮಾಡ್ತೀವಿ ಸರ್, ಇದಕ್ಕೆ ತಳಗೆ ಬುಡ ಹಿಡ್ಕೊಂಡೇ ಕಟ್ ಮಾಡ್ತೀವಿ.
ಹ್ಞೂ ಹ್ಞೂ ಮತ್ತೆ ಚಿಕ್ಕೊಂಡು ಬರ್ತದೆ.
ಯಾಕಂದ್ರೆ ಇದು ನಾವು ಬೀಜಕ್ಕೆ ನಾವು ಬಿಡಲ್ಲ ಸರ್. ಇದು ಬೀಜಕ್ಕೆ ಬಿಟ್ಟರೆ ಏನಾಗ್ತದೆ ಸರ್, ನೀವು ನೋಡ್ಬೋದು ಎಲ್ಲ ಕಡೆ ಹೊಲ ತುಂಬ ಏಳ್ತದೆ.
ಹ್ಞೂ ಹ್ಞೂ ಬೆಳೀತದೆ ರೀ. ಹೌದು ಸರ್.
ಹಾಂ, ಅದಕ್ಕೆ ನಾವು ಇದು ಮರ ಆದಂಗೆ ಆಗ್ತದೆ ಸರ್. ಇದು ಮರ ಆಗಿಸ್ ಕೊಡಬಾರ್ದು, ನಾವು ಬುಡ ಹಿಡ್ಕೊಂಡು ಕಟ್ ಮಾಡಿಬಿಟ್ಟೇವು ಅಂದ್ರೆ ನಮಗೆ ಎಷ್ಟು ಬೇಕು ಅಷ್ಟು ಎಲ್ಲ ಟೊಂಗಿ ಇಲ್ಲೇ ಸಿಗ್ತಾವೆ ನಿಮಗೆ
ಹ್ಞೂ ಹೌದು ಸರ್.
ಸರ್. ಇದು ಬಂದುಬಿಟ್ಟು ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಅಂತ ಹೇಳ್ಬಿಟ್ಟು, smart Napier.
Indonesian smart Napier. ಹಾಂ ಹಾಂ
ಇದಕ್ಕೆ ನಮ್ಮ ಇಂಡ್ಯಾದಲ್ಲಿ ಬಾಹುಬಲಿ ನೇಪಿಯರು ಅಂತಾರೆ ರೀ
ಓಹೋ, ಇದ್ರದ್ದು ಏನು ಸ್ಪೆಷಾಲಿಟಿ ಸರ್?
ಸರ್. ಇದು ಯಾವತ್ತೂ ನಿಮಗೆ ಇಷ್ಟು ತಪ್ಪಲನ್ನೇ ಕಾಣೋದು.
ಹ್ಞೂ ಹ್ಞೂ
ಆರು ತಿಂಗಳು ಬಿಟ್ಟು ಕಟ್ ಮಾಡಿದ್ರು ಇಷ್ಟೇ ತಪ್ಪಲನ್ನೇ ಕಾಣೋದು ವಿಶೇಷತೆ.
ಓಹೋ ಹೋ
ಆಮೇಲೆ ಇದು ಒಂದು ಕಡ್ಡಿ ಹಚ್ಚೋದ್ರಿಂದ ಒಂದು ನೂರು ಗಡ್ಡಿ ಹೊಡಿತದೆ ಸರ್ ಇದು. ಈ ಈ ಹಾಂ, ಇದು ಪೂರ್ತಿ ಒಂದೇ ಗಡ್ಡಿ ಸರ್.
ಒಂದು ಒಂದೇ ಕಡ್ಡಿ ಹಚ್ಚಿದ್ರೆ ನೂರು ಗಡ್ಡೆ ಹೊಡಿತದೆ ರೀ.
ಇದು ಇದು ಪೂರ್ತಿ ಒಂದೇ ಗಡ್ಡಿ.
ಓಹೋ ಹೋ ಹೋ ಹ್ಞೂ ಹ್ಞೂ
ಇದು ಹೈಟ್ ಬೆಳೆಯೋದು ನಾಲ್ಕು ಫೀಟ್ ಸರ್.
ನಾಲ್ಕು ಫುಟ್ ಲಾಸ್ಟ್ ರೀ
ಹಾಂ, ಇದು ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಪ್ರೋಟೀನ್ ಐತೆ ಸರ್. ನೀವು ಒಂದು ಹಾಂ ಒಂದು ಕಡ್ಡಿ ತಿಂದು ನೀವು ನೋಡಿದ್ರಪ್ಪ ಅಂದ್ರೆ ಇದು ನೀವು ಮೆಕ್ಕೆಜೋಳ ದಂಟು ತಿಂದಂಗೆ ಆಗ್ತದೆ.
ಇದ್ರೊಳಗೆ ಸರ್.
ಇದು ಮೆಕ್ಕೆಜೋಳ ಮೆಕ್ಕೆಜೋಳ ಕ್ರಾಸ್ ಬ್ರೀಡ್ ಸರ್ ಇದು.
ಓಹೋ, ಅಂದರೆ ಮೆಕ್ಕೆಜೋಳ ಕ್ರಾಸಿಂಗ್ ಆಗ್ಯದೇನು ಸರ್? ಹಾಂ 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 ಹಾಂ
ಆಮೇಲೆ ಇದು ಇಂಥವು ನಾಲ್ಕು ಗಡ್ಡಿ ಹೊಡೆದು ಬಿಟ್ಟು ಅಂದ್ರೆ ಒಂದು ಹೊರೆ ಆಗ್ತದೆ.
ಒಂದುವರೆ ಮೇವು ಆಗ್ತದೆ ರೀ.
ಹಾಂ, ಕೆಲವೊಬ್ರು ಚಾಪ್ ಕಟ್ರಿ ಇರ್ಲಾರ್ದವ್ರು ಇದು ಹಾಗೆ ಹೋಗಿ ಹಾಕಿದ್ರು ಬುಡ ಹಿಡ್ಕೊಂಡು ತಿಂತಾವೆ ಸರ್.
ಹ್ಞೂ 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 ಡೈರೆಕ್ಟಾಗಿನ ಹಾಕ್ಬೋದು ರೀ.
ಹಾಂ ರೀ, ಇದು ನಾವು ಹಚ್ಚಿದ ನಾಲ್ಕು ಫೂಟಿನ ಸಾಲ್ನ್ಯಾಗ ರೀ.
ಓಹೋ, ನಾಲ್ಕು ಫುಟ್ ಸಾಲು ಹಚ್ಚಿರಿ,
ಹಾಂ, ಈಗ ನೀವು ನೋಡಿದ್ರೆ ನಾಲ್ಕು ಫೂಟ್ ಸಾಲು ಏನೂ ಕಾಣುವಲ್ತಿದ್ರ.
ಮುಚ್ಕೊಂಬಿಟ್ಟದ ರೀ.
ಹಾಂ,
ಹಾಂ, ಇದ್ರ ಬೀಜನೂ ಸಿಗ್ತಾವೇನು ಸರ್ ನಿಮ್ಮ ಹತ್ರ?
ಎಲ್ಲ ಇದು ಇದ್ರದ್ದು ಬೀಜ ಕೂಡ ನಾವು ಸಿಗ್ತಾವ್ರಿ ಆಲ್ ಓವರ್ ಕರ್ನಾಟಕ. ನಾ ಇದು ಕೂಡ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ.
ಹಾಂ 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 ತುಂಬ ಚೆನ್ನಾಗೈತೆ ಸರ್. ಇದನ್ನು ಯಾವ ಥರ ದನಗಳು ಇಷ್ಟಪಟ್ಟು ತಿಂತಾವೆ ಸರ್?
ಅಗ್ದಿ ಬೆಸ್ಟ್ ಮೇವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಇದು ಒಂದು ತೈವಾನ್ ಒಂದು.
ಹಾಂ ಹಾಂ
ಯಾಕಂದ್ರೆ ಇದು ಹೆಚ್ಚು ಪ್ರೋಟೀನ್ ಅಂಶ ಇರೋದ್ರಿಂದ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಹಾಲಿಂದ ದನಗಳಿಗೆ ಹಾಕಿದ್ರಂದ್ರೆ S N F fat hundred percent increase ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಸರ್, ನೀವು ಹೆಸ್ರುಗಳು ನೋಡಿದರೆ ಬೇರೆ ಬೇರೆ ದೇಶದ ಹೇಳಕತ್ತೀರಿ, ನಮ್ಮ ದೇಶದಲ್ಲಿ ಯಾವ ಥರ ಬೆಳಿತಾವ, ಸೂಟ್ ಆಗ್ತಾವಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಸರ್ ಹಂಡ್ರೆಡ್ ಪರ್ಸೆಂಟ್ ಇದು ನಾನು ಇರೋದು ಬಿಜಾಪುರ ತಳಿಯಲ್ಲಿ. ನಾವು ಈ ಯಾ ಇವು ನಮ್ಮ ದೇಶದಲ್ಲೇ ಬೆಳೆದಿರುವಂಥ ಮೇವುಗಳು.
ಹಾಂ ಸರ್.
ಬಟ್ ವೆರೈಟಿ ಇರೋದು ಹೊರ ದೇಶದಲ್ಲಿ, ಬಟ್ ನಮ್ಮ ದೇಶದ ನಮ್ಮ ಭೂಮಿಯಲ್ಲೇ ಬೆಳೆದಿರುವಂಥ ಇವು.
ಹಾಂ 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 ಹಾಂ
ಇದರದೇ ಬೀಜನ ನಾವು ಮಾರಾಟ ಮಾಡ್ತೀವಿ, ಯಾವ ಇಂಪೋರ್ಟ್ ಮಾಡಿ ಮಾರಾಟ ಮಾಡಲ್ಲ.
ಹಾಂ ಸರ್.
ಇದರದೇ ಬೀಜನ ಕಟಾವು ಮಾಡಿ ಸೇಲ್ ಮಾಡ್ತೀವಿ ಸರ್.
ಓಕೆ.
ಎಲ್ಲ ಭೂಮಿಯಲ್ಲಿನೂ ಕೂಡ ಇದು ಬೆಳೀತದೆ ರೀ.
ಹಾಂ ಹಾಂ ಎಲ್ಲಿ?
ಆಲ್ ಓವರ್ ನಾ ಕೊರಗು ತನಕ ಕಳ್ಸೀನಿ ರೀ, ಕೆ ಜಿ ಎಫ್ ಕಳ್ಸೀನಿ, ಬೆಂಗಳೂರು, ನಮ್ಮ ಸುತ್ತಮುತ್ತ ಎಲ್ಲ ಊರಲ್ಲೂ ಕೂಡ ಕಳ್ಸೀನಿ ಸರ್, ಗುಲ್ಬರ್ಗ ಆಯಿತು ಸರ್.
ಹಾಂ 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 ಓ ಓಕೆ.
ಇದು ಬಂದ್ಬಿಟ್ಟು ಥೈವಾನ್ ಸೂಪರ್ ನೇಪಿಯರ್ ಅಂತ ಹೇಳಿ.
ತೈವಾನ್ ಸೂಪರ್ ನೇಪಿಯರ್ ರೀ.
ಹಾಂ, ಇದು ಕೂಡ ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಇದರ್ಲಿಂದ ನೀವು ಸೈಲೇಜ್ ಕೂಡ ಮಾಡ್ಬೋದು ರೀ.
ಹ್ಞೂ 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 ಇದ್ರದ್ದು ಏನು ವಿಶೇಷ ಸರ್? ಹ್ಞೂ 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 ಹ್ಞೂ
ಒಂದೇದು ಇದು ಮೆಕ್ಕೆಜೋಳ ಮತ್ತು ಕಬ್ಬು ಎರಡು ಕ್ರಾಸ್ ಮಾಡಿರುವಂಥ ಮೇವು ರೀ ಇದು.
ಮೆಕ್ಕೆಜೋಳ ಮತ್ತು ಕಬ್ಬನ್ನು ಕ್ರಾಸ್ ಮಾಡಿರೋದು ನೋಡೋಕ್ಕೆ ಕಬ್ಬಿನ ಥರನೇ ಕಾಣ್ತದೆ ಸರ್.
ಕಬ್ಬು ಕ್ರಾಸ್ ಮಾಡಿರುವಂಥ ಮೇವು ಕಬ್ಬಿನ ಥರಾನೇ ಕಾಣ್ತದೆ ರೀ. ಆಮೇಲೆ ನಿಮಗೆ ಇದು ಎಲ್ಲಾನು ಹಸಿರನ್ನೇ ಕಾಣ್ತದೆ ಸರ್.
ಹೌದು ಸರ್.
ಆಮೇಲೆ ಇದ್ರನ್ಯಾಗ ಯಾವುದೇ ಥರ ನಿಮಗೆ ಸುಂಕಕ್ಕೆ ಬರಲ್ಲ, ಏನೂ ಬರಲ್ಲ ಸರ್. ಇದು ಏನೂ ಇರಲ್ಲ ರೀ.
ಸುಂಕಿರಲ್ಲ ರೀ. ಹ್ಞೂ ಹ್ಞೂ
ಎಲ್ಲಿ ತಪ್ಪಲು ಸೈಜ್ ದೊಡ್ಡದು ಬರ್ತದೆ ರೀ.
ಹ್ಞೂ ಹ್ಞೂ
ಹಾಂ, ಆಮೇಲೆ ಇದು ಫಿಫ್ಟೀನ್ ಫೀಟ್ ತನಕ ಹೋಗ್ತದೆ ರೀ. ಬಟ್ ನಾವು ಕಟಾವು ಮಾಡೋದು ಹತ್ತು ಫೂಟಿಗೆ ಕಟಾವು ಮಾಡ್ತೀವಿ ರೀ.
ಅದು ಹ್ಞೂ ಹ್ಞೂ ಬಿಟ್ರೆ ಹದಿನೈದು ಫೂಟ್ ಹೈಟ್ನು ಹೋಗ್ತದೆ ರೀ.
ಇದು ನೀವು ನೋಡಾತ್ರಿ. ಹಾಂ, ಹದಿನೈದು ಫೀಟ್ ತನಕ ಹೋಗ್ತದೆ ಸರ್ ಇದು.
ಹ್ಞೂ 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 ಸರ್ ಇದನ್ನು ಯಾವ ಥರ ತಿಂತಾವೆ ಸರ್, ದನ ಆಗಲಿ ಕುರಿ ಆಗಲಿ?
ಇದು ಅಗದಿ ಹೆಚ್ಚಿನ ಪ್ರಮಾಣವಾಗಿ ಜಾಸ್ತಿ ತಿನ್ನೋದಂದ್ರೆ ಇದೇನೆ ಸರ್.
ಹ್ಞೂ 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 ಇದ್ರದ್ದು ಪ್ರೋಟೀನ್ ಅಂಶ?
ಭಾರಿ ಟೇಸ್ಟ್ ಇರ್ತದ, ಸ್ವೀಟ್ ಇರ್ತದೆ ಸರ್.
ಹಾಂ ಸರ್.
ಇದ್ರ ಪ್ರೋಟೀನ್ ಅಂಶನೂ ಹದಿನೆಂಟು ಪರ್ಸೆಂಟ್ ಪ್ರೋಟೀನ್ ಅಂಶ ಐತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಗದಿ ಮಿದು ಇರ್ತದೆ ರೀ.
ಹಾಂ ರೀ ಸರ್.
ಆಮೇಲೆ ಒಳ್ಳೆ ಇದು ಕೂಡ ನೀವು ಸೈಲೇಜ್ ಕೂಡ ಮಾಡ್ಬೋದು, ಅಷ್ಟು ಒಳ್ಳೆ ಮೇವು ಇದು.
ಓಹೋ ಹೋ.
ಆಮೇಲೆ ಎಕರೆಗೆ ಇದು ನಲ್ವತ್ತು ಟನ್ ಅಷ್ಟು ಕ ಇಳುವರಿ ಹೊಂಟ್ತದೆ ರೀ ಇದು.
ಎಕರೆಗೆ ನಲ್ವತ್ತು ಟನ್ ಇಳುವರಿ ಬರ್ತದೆ ರೀ.
ಹ್ಞೂ,
ಹಾಂ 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 ತುಂಬ ಚೆನ್ನಾಗಿದೆ ಸರ್. ಇದು ಎಷ್ಟು ಏರಿಯಾದಾಗ ಹಾಕೊಂಡ್ರಿ ಸರ್?
ಇದು ನಮ್ದು ಇದು ಬಂದ್ಬಿಟ್ಟು ಒಂದು ಎಕರೆ ಅಷ್ಟು ಮೇವು ಐತೆ ಸರ್ ಇದು.
ಹ್ಞೂ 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 ಇದ್ರ ಬೀಜನೂ ಸಿಗ್ತಾವಲ್ರಿ ನಿಮ್ಮ ಹತ್ರ?
ಇದ್ರದ್ದು ಬೀಜ ಕೂಡ ಹೆಚ್ಚಿನ ಸೇಲ್ ಆಗೋದು ಇದೇ ಬೀಜ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಇದು ಬಂದ್ಬಿಟ್ಟು ಬೆಲೆ ಮೆಂತೆ ಅಂತ ಹೇಳಿ, ಇದ್ರನ್ಯಾಗ ನೈನ್ಟೀನ್ ಪರ್ಸೆಂಟ್ ಪ್ರೋಟೀನ್ ಇರ್ತದೆ ರೀ.
ಹ್ಞೂ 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 ಹ್ಞೂ
ಆಮೇಲೆ ಇದು ಯಾವತ್ತೂ ಡ್ರೈ ಫುಡ್ ಆಗಿ ಇರ್ತದೆ ಸರ್ ಇದು.
ಹ್ಞೂ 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 ನೀರಂಶ ಇರಲ್ಲ ರೀ.
ಇದ್ರನ್ಯಾಗ ನೀರಾಂಶ ಏನೂ ಇರಲ್ಲ, ಏನೂ ಇರಲ್ಲ ರೀ. ಇದು ಮರಿಗಳಿಗೆ ಅದು ಹಾಕ್ದೇವಪ್ಪ ಅಂದ್ರೆ ಅತಿ ಉತ್ತಮ ಫುಡ್ ರೀ ಇದು.
ಹ್ಞೂ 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 ಹ್ಞೂ
ಯಾಕಂದ್ರೆ ಇದರಿಂದ ಉಚ್ಕೊಳ್ಳೋದು ಏನು ಏನೇನು ತೊಂದರೆ ಆಗಲ್ಲ ರೀ.
ತೊಂದರೆ ಇರಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇದು ಕಟ್ ಕಟ್ ಮಾಡ್ದಂಗೆಲ್ಲ ಬರ್ತದೆ ರೀ?
ಸರ್, ಇದು ಹಚ್ಚಿ ನಾವು ಎಂಟು ವರ್ಷ ಆಯ್ತು ರೀ ಈಗ.
ಎಂಟು ವರ್ಷ ರೀ?
ಹಾಂ ಹಾಂ, ಇದು ಹೆಂಗೆ ಹೆಂಗೆ ಕಟಾವು ಮಾಡ್ತೀವಿ ಹಂಗೆ ಇಪ್ಪತ್ತು ದಿನದಾಗ ಮೂವತ್ತು ದಿನದಾಗ ಮತ್ತೆ ರಿಟರ್ನ್ ಬಂದೇ ಬಿಡ್ತದೆ ಸರ್ ಇದು.
ಎಂಟು ವರ್ಷದಿಂದ ಬರ್ತಾನೆ ಐತಿ.
ಬರೀ ನೀರು ಬಿಡೋದು ಒಂದೇ ಕೆಲಸ ಇದು.
ಹಾಂ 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 ಏನು ಗೊಬ್ಬರ ಗಿಬ್ಬರ ಏನು ಹಾಕೋದಿಲ್ಲ ರೀ?
ಗೊಬ್ಬರ ನಮ್ಮ ತಿಪ್ಪಿ ಗೊಬ್ಬರನೇ ಒಗ್ದೀವಿ, ಅದು ಬಿಟ್ಟರೆ ಮತ್ತೆ ಬೇರೆದೇನೂ ಒಗ್ಯಲ್ಲ ಸರ್ ಇದಕ್ಕೆ.
ಹಾಂ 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 ತುಂಬ ಚೆನ್ನಾಗೈತೆ ಸರ್.
ಇದು ಆಸ್ಟ್ರೇಲಿಯನ್ ರೆಡ್ ನೇಪಿಯರ್ ಅಂತ ಹೇಳಿ ಬಂದ್ಬಿಟ್ಟು ಸರ್ ಇದು.
ಹಾಂ ಹಾಂ
ಇದು ಆ್ಯಕ್ಚುಲಿ ಸಿಕ್ಸ್ಟೀನ್ ಪರ್ಸೆಂಟ್ ಪ್ರೋಟೀನ್ ಇರ್ತದೆ ರೀ.
ಇದ್ರೊಳಗೆ ರೀ
ಆಡುಗಳು ದನಗಳು ತಿನ್ಲಿಕ್ಕೆ ಭಾರಿ ಉತ್ತಮ. ಬಟ್ ಇದರಲ್ಲಿ ಏನು ಇರ್ತದಪ್ಪ ಒಂದು ವಿಶೇಷತೆ, ಸುಂಕ್ ಇರ್ತದೆ ಸರ್ ಇದಕ್ಕೆ.
ಸುಂಕಿರುತ್ತೆ ರೀ. ಹಾಂ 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 ಹಾಂ
ಹಾಂ, ಇದಕ್ಕೆ ಸುಂಕ್ ಇರ್ತದೆ ರೀ. ಅದಕ್ಕೋಸ್ಕರ ನಾವು ಕಮ್ಮಿ ಪ್ರಮಾಣದಾಗ ಹಚ್ಕೊಂಡಿವಿ.
ಹಾಂ ಹಾಂ
ಬಟ್ ಬೀಜ ಮಾತ್ರ ನಿಮಗೆ ಬೀಜ ಬೇಕಂದ್ರೆ ಬೀಜ ಕೂಡ ಸಿಗ್ತಾವೆ.
ಹಾಂ ಹಾಂ ಪ್ರೋಟೀನ್ ಅಂಶ ಜಾಸ್ತಿ ಇರ್ತದ ಅಂದ್ರೆ ಸುಂಕಿರ್ತದೆ ರೀ.
ಹಾಂ, ಪ್ರೋಟೀನ್ ಅಂಶ ಸಿಕ್ಸ್ಟೀನ್ ಪರ್ಸೆಂಟ್ ಅದ ಸರ್ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಟ್ ಇದಕ್ಕೆ ಏನು ರೀ ಸುಂಕ್ ಇರ್ತದೆ ರೀ,
ಸುಂಕಿರ್ತದೆ ಅಂದರೆ ಎಳೆದಿದ್ದಾಗೆ ಕಟ್ ಮಾಡಿ ಹಾಕ್ಬೇಕು, ಬಲಿಯಾಕೆ ಬಿಡಬಾರ್ದು.
ಕಟ್ ಮಾಡಿ ಹಾಕ್ಬೇಕು. ಹಾಂ ರೀ,
ಇದು ಎಷ್ಟು ಹೈಟ್ ಬರ್ತದೆ ಸರ್?
ಇದು ಕೂಡ ನಿಮ್ಗೆ ಹತ್ತು ಹದಿನೈದು ಫೀಟ್ ತನಕ ಹೈಟ್ ಬರ್ತದೆ.
ಹಾಂ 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 ಈ ಕುರಿ ಆಡಿಗಿಂತ ದನಗಳಿಗೆ ಉತ್ತಮ ಏನು ಸರ್?
ಉತ್ತಮ ಸರ್ ಇದು.
ಸರ್, ಇಷ್ಟೆಲ್ಲ ವೆರೈಟಿ ಮೇವುಗಳನ್ನು ಹಾಕ್ಕೊಂಡಿರಿ, ಇದರಿಂದ ಯಾವ ಥರ ಅನುಕೂಲ ಆಗ್ಯದ? ಯಾಕಂದರೆ ಕೆಲವೊಬ್ಬರು ಒಂದಿಲ್ಲ ಎರಡು ವೆರೈಟಿ ಹಾಕೊಂಡಿರ್ತಾರೆ, ಅದ್ರ ಮೇಲೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ.
ಕರೆಕ್ಟ್
ಈ ಮೇವುಗಳಿಂದ ನಿಮ್ಗೆ ಯಾವ ಥರ ಮೇಕೆ ಸಾಕಾಣಿಕೆ ಅನುಕೂಲ ಆಗ್ಯದ ಸರ್?
ಸರ್, ಮೇಕೆ ಸಾಕಾಣಿಕೆ ಅಂತೇಳಿ ಅಷ್ಟೇ ಅಲ್ಲ, ಮೇಕೆ ಆಗಲಿ, ಕೋಳಿಗಳು ಆಗಲಿ, ಹಸು ಕರ ಆಗಲಿ, ಎಲ್ಲದಕ್ಕೂ ನಾವು ಆ, ಈಗ ನಾವು ಮನುಷ್ಯರು ಯಾವ ಥರ ಸರ ರೊಟ್ಟಿ ಕೂಡ ಬೇರೆ ಬೇರೆ ಪಲ್ಯ ತಿಂತೀವಿ, ಅದೇ ಥರ ಆ ಆಡುಗಳಿಗೆ ನಾವು ಯಾವಾಗ ಮೇನ್ ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ ಸ್ಟಾಲ್ ಫೀಡಿಂಗ್ ಅಂತೇಳಿ ಬಂದಾಗ ಅದಕ್ಕೆ ಬೇರೆ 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 ಸುಮಾರು ವೆರೈಟಿಗಳನ್ನು ನಾವು ಮೇವು ಹಾಕ್ಬೇಕಾಗ್ತದೆ ಸರ್.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್.
ನಾವೀಗ ಹತ್ತು ಹನ್ನೆರಡು ವೆರೈಟಿ ಮೇವು ಹಚ್ಕೊಂಡೀವಿ ಅಂದ್ರೂ ಇದು ಕಮ್ಮಿನೇ ಅನ್ಕೋರಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಗ್ರೀಸಿಂಗ್ನಾಗ ಅದ್ರದ್ದು ಇಷ್ಟವಾದ ತಪ್ಪಲುಗಳನ್ನು ನಾವು ತಿನ್ಕೋತಿರ್ತಾವೆ.
ಹೌದು ಹೌದು ಸರ್.
ಮತ್ತು ನಾವು ಯಾವಾಗ ಸ್ಟಾಲ್ ಫೀಡಿಂಗ್ನಾಗ ಅಂತ ಹೇಳಿ ಬರ್ತೀವಿ, ಮಿನಿಮಮ್ ಎಂಟರಿಂದ ಹತ್ತು ವೆರೈಟಿ ಮೇವುಗಳನ್ನು ನಾವು ಹಚ್ಕೋಬೇಕಾಗ್ತದೆ ಸರ್.
ಹ್ಞೂ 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 ಹ್ಞೂ
ಅದ್ರೊಳಗೆ ಸುಮ್ಮನೆ ಏನೋ ಒಂದು ಲೋಕಲ್ ಮರ ವೆರೈಟಿ ಮೇವುಗಳನ್ನು ಹಚ್ಕೊಂಡ್ರೆ ನಮ್ಗೆ ಹಾಲು ಇಳುವರಿ ಆಗಲಿ, ಹಸುಗಳಿಗಾಗಲಿ ಹಾಲು ಇಳು ಇಳುವರಿ ಅದು ಬರ್ತಿರಲ್ಲ ಸರ್.
ಹ್ಞೂ
ಅದ್ರನ್ಯಾಗ ನಾವು ಮತ್ತೇನು ಮಾಡ್ಬೇಕಾಗ್ತದೆ, ಒಳ್ಳೆ ಒಳ್ಳೆ ಇದ್ರೊಳಗೆ ಯಾವ ಜಾತಿ ಅದಾವ, ಯಾವ ಆ, ಮೇವುಗಳಲ್ಲಿ ಎಷ್ಟು ಪ್ರೋಟೀನ್ ಅಂಶ ಐತಿ, ಎಷ್ಟು ಕಾರ್ಬೋಹೈಡ್ರೇಟ್ ಐತಿ, ಇವೆಲ್ಲನೂ ನಾವು ಚೆಕ್ ಮಾಡಿಕೊಂಡು ತಿಳ್ಕೊಂಡು ಮೇವುಗಳನ್ನು ಹಚ್ಬೇಕಾಗ್ತದೆ ಸರ್.
ತಿಳ್ ತಿಳ್ಕೊಂಡು ಹಚ್ಬೇಕು. ಹ್ಞೂ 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 ಸರ್, ಪ್ರತಿಯೊಂದು ವೆರೈಟಿನೂ ಬೇಕಂದರೆ ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರಿ sir?
Yes sir, ಎಲ್ಲ ವೆರೈಟಿಗಳನ್ನು ಎಲ್ಲ ವೆರೈಟಿದು ಸೀಡ್ಸನ್ನು ನಾವು ಆಲ್ ಓವರ್ ಕರ್ನಾಟಕ ಕಳಿಸ್ಕೊಡ್ತೀವಿ sir.
Okay sir, thank you sir.
Okay.